ಹಂಗೆ ಹಂಗೆ ನಿಂತ್ಕೋ.
ಇರ್ಲಿ ಇರ್ಲಿ ಇರ್ಲಿ, ಕಾಣಿಸ್ತೀನಿ ಆಮೇಲೆ ನಾನು.
ಏನಂತ?
ಚಪ್ಪಲಾಸ್ಕೊಚ್ಚಿಸಿ.
ಇವ್ರು.
ఆవిడే ఎండ.
ಎಲ್ಲಿದ್ದೀರಾ? ದರ್ಶನ ಮಾಡಿ ಹೋಗೋದಲ್ಲ, ಮುಂದೆ ಆರತಿ.
ಆಯಿತು. ರಾಜಾಧಿರಾಜಾಯ ಪ್ರಸಯ್ಯದಾಯಿನೇ ನಮೋ ನಮೋ ರಾಮಂ ರಮೇಶ್ವರಾಧಿಪತಿ ಮಹಾರಾಜ ನಮಃ. ಯಜ್ಞೇನ ಯಜ್ಞಮೈತೇವ ತಾನಿ ಧರ್ಮಾನ್ ಭವಂತೆ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ. Doddamma Devi ದೇವತಾಭ್ಯ ನಮಃ. ಮಂಗಲ ನೀರಾಂಜನಂ ದರ್ಶಯಾಮಿ. ದೇವೀಂ ರಕ್ಷಾಂ ಧಾರಯಾಮಿ, ರಕ್ಷಾಂ ಧಾರಯಾಮಿ. ಇಷ್ಟಾರ್ಥಫಲಸಿದ್ಧಿರಸ್ತು. Doddamma Devi ದೇವತಾಭ್ಯ ನಮಃ. ಸ್ವಸ್ಥರ್ಮಲಾಭಂಚ ವರಪ್ರಾಪ್ತಿರಸ್ತು. Doddamma Devi ದೇವತಾಭ್ಯ ನಮಃ. ಕರ್ಪೂರ ಮಂಗಲ ನೀರಾಂಜನಂ ದರ್ಶಯಾಮಿ.
ನನ್ನ ಹೆಸರು ಅನುಷಾ ಅಂತ. ಸೊ ಹುಲ್ಲಹಳ್ಳಿ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ಸೊ 36 ವರ್ಷ ಆದಮೇಲೆ ಊರಹಬ್ಬ ಮಾಡ್ತಿದ್ದಾರೆ, ತುಂಬ ಸಂತೋಷ ಆಗ್ತಿದೆ. ಸೊ 36 ವರ್ಷದಿಂದ ಇಷ್ಟು ಖುಷಿ ಯಾವತ್ತೂ ತಂದಿರಲಿಲ್ಲ, ಇಷ್ಟು ಜನಸಾಗರ ಯಾವತ್ತೂ ನೋಡಿರಲಿಲ್ಲ ಊರಲ್ಲಿ. ಸೊ ಇವತ್ತು ತುಂಬ ಖುಷಿಯಾಗಿಂದ ಜೊತೇಲಿ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ದೊಡ್ಡಮ್ಮ ದೇವಿಯವರು ಸೊ ಇಲ್ಲಿ ಬಂದು ಮಲ್ಲಿಗೆ ಹೂವು ಆರತಿ ತೊಗೊಂಬಂದು ತಂಬಿಟ್ಟು ದೀಪ ಮಾಡಿ ಮಾಡ್ತಿರೋದ್ರಿಂದ ತುಂಬ ಖುಷಿ ಕೊಡ್ತಾ ಇದೆ. ಸೊ ಇದೇ ರೀತಿ ಈ ಊರಲ್ಲಿ ಪ್ರತಿ ವರ್ಷ ಊರಹಬ್ಬ ಮಾಡ್ಕೊಂಡು ಹೋಗಿ ಊರೆಲ್ಲ ಸುಖ ಶಾಂತಿಯಿಂದ ನೆಮ್ಮದಿಯಾಗಿ ಎಲ್ಲರೂ ಆರೋಗ್ಯವಾಗಿ ಇರಬೇಕು ಅಂತ ಬಯಸ್ತಾ ಇದ್ದೀನಿ. Thank you.
ಈಗ ಅಂದ್ರೆ ಎಷ್ಟು ದಿನ ನಡೆಯುತ್ತೆ ಈ ಊರಹಬ್ಬ?
ಸೊ 3 ದಿನ ಮಾಡ್ತಾ ಇದ್ದೀವಿ ಹುಲ್ಲಹಳ್ಳಿಯಲ್ಲಿ, 5, 6, 7. ನಿನ್ನೆ ಸ್ಟಾರ್ಟ್ ಆಗಿದೆ. ಸೊ ಇವತ್ತು ದೊಡ್ಡಮ್ಮದವ್ರ ದೇವಿದು ತಂಬಿಟ್ಟಿನ ಆರತಿ ಮಾತ್ರ ಇದೆ. ಸೊ ಮತ್ತು ರಾತ್ರಿ ಪಲ್ಲಕ್ಕಿ ಎಲ್ಲ ಮಾಡ್ತಾ ಇದ್ದಾರೆ. ಮತ್ತು ಮಧ್ಯರಾತ್ರಿಯಲ್ಲಿ ಕರಗ ಇದೆ. ಸೊ ಎಲ್ಲ 24 ಪಲ್ಲಕ್ಕಿಗಳನ್ನು ಮಾಡ್ತಾ ಇದ್ದಾರೆ ಪ್ರತಿ ಬೇರೆ ಬೇರೆ ಊರಿಂದ ದೇವ್ರನ್ನೆಲ್ಲ ತರಿಸ್ಬಿಟ್ಟು. ಸೊ ಮತ್ತು ನಾಳೆ, ಇವತ್ತು ನಿನ್ನೆ ವೆಜ್ ಇತ್ತು. ಸೊ ನಾಳೆ ಎಲ್ಲ ಆರ ದೇವತೆಗಳಿಗೆ ಸೊ ಆರ ಕೊಟ್ಟು 3 ದಿನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಅನುಷಾ ಅಂತ.
ನನ್ನ ಹೆಸರು ಸುರೇಶ ಅಂತೇಳಿ, ನಾನು ಈ ಗ್ರಾಮದ ವಾಸಿ, ಸಮಾಜ ಸೇವಕರು. ಇಲ್ಲಿ ಈಗ ತುಂಬ ವಿಜೃಂಭಣೆಯಿಂದ ಈ ಹುಲ್ಲಹಳ್ಳಿ ಗ್ರಾಮದಲ್ಲಿ ಒಂದು ಉತ್ಸವ ನಡೀತಾ ಇದೆ. ಇವು 35 ವರ್ಷಗಳ ಹಿಂದೆ ಈ ಜಾತ್ರೆ ಮಹೋತ್ಸವ ನಿಂತೋಗಿತ್ತು. ಯಾಕೆಂದರೆ ನಾವೆಲ್ಲ ಆಗೆಲ್ಲ ಒಂದು ಚಿಕ್ಕ ಮಕ್ಕಳು, ಚಿಕ್ಕ ಹುಡುಗರು, ಆಗ ನಮಗೆ ಗೊತ್ತಿರಲಿಲ್ಲ ಇದು ಯಾಕೆ ನಿಂತಿತು ಅಂತ ಗೊತ್ತಿರಲಿಲ್ಲ. ತಿಳ್ಕೊಳಕ್ಕೆ ಹೋದಾಗ, ಹಿರಿಯರನ್ನ ತಿಳ್ಕೊಳಕ್ಕೆ ಹೋದಾಗ ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿರಲಿಲ್ಲ. ಆಮೇಲೆ ಉತ್ಸವ ಮಾಡೋದಕ್ಕೆ ಜನರಲ್ಲಿ ಒಂದು ಮನಸ್ಥಿತಿನೂ ಇರಲಿಲ್ಲ, ಒಬ್ಬರಲ್ಲಿ ಒಬ್ಬರು ಇರಲಿಲ್ಲ. ಹಾಗಾಗಿ ಕಾರಣಾಂತರಗಳಿಂದ ಉತ್ಸವ ನಿಂತೋಗಿತ್ತು. ಹಾಗಾಗಿ ನಾವು ಒಂದು ಈ ಹಿಂದಿನ ಈ 3 ವರ್ಷದಲ್ಲಿ ನಾವು ಮಾತುಕತೆ ಮಾಡಿದ್ವಿ. ಮಾತುಕತೆ ಮಾಡಿದಾಗ ಆಗ ಕಾರಣಾಂತರಗಳಿಂದ ಆವಾಗ ನೆರವೇರ್ಸೋಕ್ಕಾಗಲಿಲ್ಲ. ಆದರೆ ಈ ವರ್ಷ ಏನೋ ದೊಡ್ಡಮ್ಮನ ಒಂದು ಆಶೀರ್ವಾದದಿಂದ ನಾವು ಎಲ್ಲರೂ ಸೇರಿಕೊಂಡು ಇಲ್ಲಿ ಜಾತಿ ಮತ ಭೇದ ಯಾವುದೂ ಇಲ್ಲದೆ ಇಷ್ಟೊಂದು ವಿಜೃಂಭಣೆಯಿಂದ ನಡೆಯುತ್ತೆ ಅಂತ ಯಾರೂ ನಾವು ಊಹೆ ಮಾಡಿರಲಿಲ್ಲ. ಅದಕ್ಕಿಂತ ಹೆಚ್ಚಿಗೆ ಊಹೆ ಮಾಡೋದಕ್ಕೂ ಹೆಚ್ಚಿಗೆ ನಾವು ಇದು ಮಾಡಿದ್ದೀವಿ, ಕಾರ್ಯಕ್ರಮ ಮಾಡಿದ್ದೀವಿ, ನಡೆಸ್ಕೊಟ್ಟಿದ್ದಾರೆ, ಜನಸಾಗರ ಬಂದಿದೆ. ಹಾಗಾಗಿ ಎಲ್ರಿಗೂ ಖುಷಿ ಇದೆ, ನಮಗೂ ಖುಷಿ ಇದೆ. ನಾವು ಮುಂದೆ ನಿಂತು, ನಾವು ಸಾಕಷ್ಟು ಕೆಲವೊಂದು ಲೀಡರ್ಗಳೆಲ್ಲ ನಿಂತ್ಕೊಂಡು ಮುಂದೆ ನಿಂತು ಜನಸಹಕಾರದಿಂದ ಎಲ್ಲರೂ ಸಹ ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡಿದ್ದೀವಿ. ಹಾಗೆ ಊರಿನ ಜನರು ಸಹ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಸಹಕಾರ ಕೊಟ್ಟು ಒಂದು ಗಲಾಟೆ ಗಲಭೆ ಯಾವುದೇ ಕುಂದು ಕೊರತೆ ಇಲ್ಲದೆ ಈ ಒಂದು ಉತ್ಸವನ ನೆರವೇರಿಸ್ಕೊಟ್ಟಿದ್ದಾರೆ. ಹೀಗೆ ದೊಡ್ಡಮ್ಮನ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ನಾವು 5 ವರ್ಷಕ್ಕೊಂದ್ಸರಿ ಊರಹಬ್ಬ ಮಾಡಬೇಕು ಅಂತ ಇದ್ದೀವಿ. ವರ್ಷ ವರ್ಷ ಜಾತ್ರಾ ಮಹೋತ್ಸವ ನಡೆಸ್ತೀವಿ. ಈಗ ನಮ್ಮೊಂದು ಇದಿದೆ, ಹುಮ್ಮಸ್ಸಿನಿಂದ ಮಾಡಬೇಕನ್ನೋದೊಂದು ಮನಸ್ಸಿದೆ. ಹಾಗಾಗಿ ಎಲ್ಲ ಊರಿನ ಗ್ರಾಮಸ್ಥರು ಹೀಗೆ ಸಹಕರಿಸಿದ್ರೆ ಇಲ್ಲಿ ಇದೇ ಈ ಊರಲ್ಲಿ ನಾವು ಸಹ ಒಂದು ಹಿಂದೂ ಸಂಪ್ರದಾಯದಲ್ಲಿ ಈ ಒಂದು ಉತ್ಸವನ ನೆರವೇರಿಸ್ಕೊಂಡು ಹೋಗಿ ನಾವು ಒಂದು ಮಾದರಿ ಗ್ರಾಮನ ಮಾಡಬೇಕು ಅನ್ನೋದು ನಮ್ಮ ಒಂದು ಕನಸು. ಅಷ್ಟು ಹೇಳಿ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಗೆ ಖುಷಿ ಇದೆ, ಎಲ್ಲರೂ ಖುಷಿ ಇದೆ.
ಆದ್ಮೇಲೆ 35 ವರ್ಷಗಳಿಂದ ಏನಕ್ಕೆ ನಿಂತಿತ್ತು ಅಂದರೆ, ಆಗ ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ನಮಗೆಲ್ಲ ಬಾಯಿ ಬೀಗ ಚುಚ್ಚಿ ಈ ಒಂದು ಊರಲ್ಲಿ ಊರು ಹಬ್ಬ ಮಾಡ್ತಾಯಿದ್ರು. ಆಮೇಲೆ ಕಾರಣಾಂತರಗಳಿಂದ ಇವತ್ತು ಮಾಡೋಣ, ಮುಂದಿನ ವರ್ಷಗಳಲ್ಲಿ ಮಾಡೋಣ ಅಂತ ಹೇಳ್ಕೊಂಡು ಹಿರಿಯರೆಲ್ಲ ಹಂಗೇ ಮುಗಿಸ್ಕೊಂಬಂದರು. ಆಮೇಲೆ ದೇವಸ್ಥಾನ ಇರಲಿಲ್ಲ. ಆಮೇಲೆ ದೇವಸ್ಥಾನ 8 ವರ್ಷ ಆಯಿತು. ಆಮೇಲೆ ಕಾರಣಾಂತರದಲ್ಲಿ 2000 ಇನ್ನೂ ಒಂದು 7-8 ವರ್ಷದ ಮುಂಚೆನೇ ಮಾಡಬೇಕಾಗಿತ್ತು. ಕೊರೋನಾ ಬಂತು, ಆ ಟೈಮಲ್ಲಿ ಸ್ವಲ್ಪ ಸ್ಟಾಪ್ ಆಯಿತು. ಅದರಿಂದ ಈ ಸರ್ತಿ ಎಲ್ಲರೂ ಸೇರಿ ಏನೇ ಮಾಡಿ ಒಗ್ಗಟ್ಟಾಗಿ ನಿಂತ್ಕೊಂಡು ಮಾಡೋಣ ಅಂತ ಈ ಊರಲ್ಲಿ ಹಿರಿಯರು ಎಲ್ಲರೂ ಜೊತೆಗಾರರು ಎಲ್ಲರೂ ಸೇರಿ ಒಂದು ಏನೇ ಭೇದ ಭಾವ ಇಲ್ಲದೆ ಮಾಡಬೇಕಂತ ಹೇಳ್ಬಿಟ್ಟು ಮಾತುಕತೆ ಆಗಿ 2 ತಿಂಗಳಾಯಿತು. 2 ತಿಂಗಳಾದಮೇಲೆ ಎಲ್ಲ ಒಟ್ಟಾಗಿ ಸೇರ್ಕೊಂಡ್ವಿ. ಅದೇ ರೀತಿ ಒಂದೇ ಖುಷಿಯಾಗಿ 3 ದಿನ ಕಾರ್ಯಕ್ರಮ ಇಟ್ಕೊಂಡ್ವಿ. 5ನೇ ತಾರೀಕು 3 ದೇವರುಗಳಿಗೆ ಬೆಲ್ಲದಾರ್ತಿಗಳು ಇಟ್ಕೊಂಡಿದ್ವಿ, ಶಂಭುಲಿಂಗೇಶ್ವರ, ಆಂಜನೇಯ ಸ್ವಾಮಿ, ವೀರಭದ್ರೇಶ್ವರ ಸ್ವಾಮಿಗೆ. ಇವತ್ತು ವಿಶೇಷ ಏನು ಅಂದರೆ, ಈ ದೊಡ್ಡಮ್ಮನ ಒಬ್ಬರಿಗೆ ವಿಶೇಷವಾದ ಒಂದು ದೀಪ ನಮ್ಮೂರಲ್ಲಿ ಗ್ರಾಮ ದೇವತೆ ದೀಪೋತ್ಸವ.
ದೀಪದಾರತಿ.
ಅದಕ್ಕೆ ವಿಶೇಷವಾಗಿ ಅಂದರೆ ಸಾಮಾನ್ಯ ಒಂದು ಸುಮಾರು 35 ಇರ್ದಿರೋ ಜನ ಈಗ ಎಲ್ಲ ಊರುಗಳಲ್ಲಿ ನಾವು ಎಲ್ಲೆಲ್ಲಿ ಹೆಣ್ಮಕ್ಳು ಕೊಟ್ಟಿದ್ದೀವಿ, ಎಲ್ಲೆಲ್ಲಿ ಮದುವೆಗಳು ಮಾಡಿಕೊಟ್ಟು ಅವರ ಊರುಗಳಿಂದನೂ ಬಂದು ನಮಗೆ ಸಹಕಾರ ಕೊಟ್ಟು ಊರಿನ ಎಲ್ಲ ಹಿರಿಯರು ಮುಖಂಡರು ಶಾಂತಿ ರೀತಿಯಿಂದ ನೋಡಿ ಯಾವುದೇ ಒಂದು ಗಲಭೆಗಳಾಗ್ದಿರ ಒಂದು ಗಲಾಟೆಗಳಾಗ್ದಿರ ನೋಡ್ಕೊಂಡಿದ್ದಾರೆ. ಅದಕ್ಕೆ ಸಹಕಾರವಾಗಿ ನಮ್ಮ ಪೊಲೀಸರು ಸಿಬ್ಬಂದಿ ವರ್ಗದವ್ರು ಕೊಟ್ಟಿದ್ದಾರೆ, ನಮ್ಮ ಗ್ರಾಮಸ್ಥರು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಸಹಕಾರ ಮಾಡಿದರೆ. ಇದೇ ರೀತಿ ಮಾಡ್ಕೊಂಡ್ರೆ ನಾವು ಮುಂದಿನ ವರ್ಷಗಳಲ್ಲಿ ವರ್ಷ ವರ್ಷ ಮಾಡ್ಕೊಂಡೋದಕ್ಕೆ ಈ ಥರ ಸಹಕಾರ ಕೊಟ್ಕೊಂಡ್ರೆ ನಾವು ಊರಲ್ಲಿ ಎಲ್ಲರೂ ನಿಂತ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಇವರು
ಹುಲ್ಲಹಳ್ಳಿ ಊರಹಬ್ಬ ಗ್ರಾಮ ದೇವತೆ ಯಾವುದು?
ಗ್ರಾಮದೇವತೆ ದೊಡ್ಡಮ್ಮ,
ದೊಡ್ಡಮ್ಮ, ಶ್ರೀ ದೊಡ್ಡಮ್ಮ.
ಅದೇ ಇವಾಗ ದೊಡ್ಡಮ್ಮನ ಊರಹಬ್ಬ.
ದೊಡ್ಡಮ್ಮನೇ ಊರಹಬ್ಬ ಮಾಡ್ತಾ ಇರೋದು.
36 ವರ್ಷ ನಿಂತಿರೋ ಕಾರಣ?
36 ವರ್ಷಗಳಿಂದ ಹಳೆಯ ಕಾಲದಲ್ಲಿ ಏನಂದರೆ ನಾವೆಲ್ಲ ಚಿಕ್ಕ ಮಕ್ಕಳಲ್ಲಿ ಮಾಡಿದ್ವಿ. ದೇವಸ್ಥಾನ ಚಿಕ್ಕ ದೇವಸ್ಥಾನ ಇತ್ತು, ದೇವಸ್ಥಾನ ಕಟ್ಬಿಟ್ಟು ಮಾಡೋಣ ಅಂತ ಮಾಡಿದ್ರು. ಆಮೇಲೆ ಅದು ಏನಂದರೆ ಈ ವರ್ಷ ಮಾಡೋಣ ಆ ವರ್ಷ ಮಾಡೋಣ, ಯಾಕಂದರೆ 4-5 ವರ್ಷಗಳಿರಲಿಲ್ಲ, ಹಳೆ ದೇವಸ್ಥಾನಗಳಿತ್ತಲ್ವ, ಅದಕ್ಕೆ ಎಲ್ಲ ದೇವಸ್ಥಾನಗಳು ಈ ವರ್ಷ ಈಗ ಎಲ್ಲ ದೇವಸ್ಥಾನಗಳಿದೆ. ಆಂಜನೇಯನ ದೇವಸ್ಥಾನ, ವೀರಭದ್ರೇಶ್ವರ, ಶಂಭುಲಿಂಗೇಶ್ವರ, ದೊಡ್ಡಮ್ಮ ಅಂತ ಎಲ್ಲ ದೇವಸ್ಥಾನಗಳಾಗಿರೋ ಕಾರಣದಿಂದ ಎಲ್ಲರಿಗೂ ಒಟ್ಟಿಗೆ ಮಾಡೋಣ ಅಂತೇಳಿ ಒಟ್ಟಾಗಿ ನಿಂತ್ಕೊಂಡು ಇವಾಗ ಮಾಡಿದ್ದೀವಿ.
ಈಗ 35 ವರ್ಷಗಳ ನಂತರ ಆಚರಣೆ ಮಾಡ್ತಾರೆ, ಹೇಗೆ ರೆಸ್ಪಾನ್ಸ್ ಸಿಗ್ತಾ ಇದೆ ಜನರಿಂದ?
ರೆಸ್ಪಾನ್ಸ್ ಅಂದರೆ ನಾವು ಊಹೆನೇ ಮಾಡ್ಕೊಂಡಿರಲಿಲ್ಲ ಇಷ್ಟು ಜನ ಸೇರ್ತಾರೆ, ನಮ್ಗೆ ಇಷ್ಟೊಂದು ಸಹಕಾರ ಮಾಡ್ತಾರೆ. ಇದೆಲ್ಲ ನಮ್ಗೆ ಇನ್ನೂ ತುಂಬ ಜನ ಸಹಕಾರ ಮಾಡಿಕೊಟ್ಟಿದ್ದಾರೆ ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ. ಏನೇ ಆಗಬೇಕು ಒಂದೊಂದು ಒಬ್ಬೊಬ್ಬರು ಒಂದೊಂದು ವಹಿಸ್ಕೊಂಡು ಇದೊಂದು ನಾವು ಮಾಡಿಕೊಡ್ತೀವಿ, ಇದು ನಾವು ಮಾಡ್ತೀವಿ, ಖುಷಿಯಿಂದ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಮಗೆ ತುಂಬ ಖುಷಿ ಆಗ್ತಾಯಿದೆ ನಾವು ಈ ಒಂದು ಗ್ರಾಮದಲ್ಲಿ ಮಾಡೋದಕ್ಕೆ. ನಮ್ಮ ಹೆಸರು ವೇಣು ಅಂತ.